ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತು ನಾನು ಸಮಾಜದ ಪಿಡುಗು ಅನಿಸ್ಕೊಂಡಂತಹ ಕುಡಿತದ ಚಟದ ಬಗ್ಗೆ ನಿಮ್ಮೊಂದಿಗೆ ನನ್ನ ಅಭಿಪ್ರಾಯವನ್ನು ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಹಾಗಾಗಿ ಈ ವಿಡಿಯೋ ಮಾಡ್ತಿದ್ದೀನಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ದ್ರವ ರೂಪದ ವಸ್ತುವನ್ನು white wine, red wine, gin, beer, rum, vodka ಹೀಗೆ ನೂರಾರು ಹೆಸರುಗಳನ್ನಿಟ್ಟು ವೈವಿಧ್ಯಮಯ ಬೆಲೆಯನ್ನು ಕೊಟ್ಟು ಖರೀದಿಸಿ ನಶೆಯನ್ನು ಏರಿಸಿಕೊಂಡು ಸಂತೋಷ ಪಡುತ್ತಾರೆ. ಅಷ್ಟು ಹಣವನ್ನು ಕೊಟ್ಟು ಖರೀದಿಸಿ ದಿನಾಲೂ ಸ್ವಲ್ಪ ಸ್ವಲ್ಪವೇ ಸಾಯುವ ಬದಲು ಒಮ್ಮೆಲೇ ಇಲಿಪಾಷಾಣ ಕುಡಿದು ಸಾಯುವುದು ಎಷ್ಟೋ ಮೇಲು ಎಂದು ಹೇಳುವವರೂ ಇದ್ದಾರೆ. ಇದು ವಿಧ ವಿಧವಾದ ಶೇಪ್ಗಳಲ್ಲಿ, ವಿಧ ವಿಧವಾದ ಕಲರ್ಗಳಲ್ಲಿ ಜನರನ್ನು ಆಕರ್ಷಿಸುತ್ತದೆ. ಇದನ್ನು ಚಟವಾಗಿಸಿಕೊಂಡವರ ಬದುಕು ಕಲರ್ಲೆಸ್ ಆಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಮದ್ಯಪ್ರಿಯರ ಜೇಬು ಖಾಲಿ, Bar owner Joly ಜಾಲಿ. ಹಾಲು ಕುಡಿದ ಮಕ್ಕಳೇ ಬದುಕೋದಿಲ್ಲ, ಅಂಥದ್ರಲ್ಲಿ ಆಲ್ಕೋಹಾಲ್ ಕುಡಿದವರು ಬದುಕ್ತಾರಾ? ಅರ್ಧ ವಯಸ್ಸಿಗೆ ಫೋಟೋ ನೋಡಬೇಕಾದ ಪರಿಸ್ಥಿತಿ ಹೆಂಡ್ರು ಮಕ್ಕಳದ್ದು. ಇನ್ನೂ 18 ತುಂಬಿರಲ್ಲ, ಅಂಥ ಮಕ್ಕಳು ಕೂಡ ಈ ಚಟಕ್ಕೆ ಬಿದ್ದು ತಮ್ಮ ಜೀವನ ಹಾಳು ಮಾಡ್ಕೊಳ್ಳೋದನ್ನು ನೋಡಿ ಹೆತ್ತ ಅಪ್ಪ ಅಮ್ಮ ಕಣ್ಣೀರಲ್ಲಿ ಕೈ ತೊಳೆಯುವಂತಹ ಪರಿಸ್ಥಿತಿ. ವಯಸ್ಸಾದ ಕಾಲಕ್ಕೆ ಆಸರೆ ಆಗಬೇಕಿದ್ದ ಮಕ್ಕಳು ಇಳಿವಯಸ್ಸಿನ ತಂದೆ ತಾಯಿಗಳ ಕೈಯಲ್ಲಿ ಕಿತ್ತು ಕುಡಿಯುವಂತಹ ಸ್ಥಿತಿ. ಇದು ಎಷ್ಟೋ ತಂದೆ ತಾಯಿಗಳ ಅಳಲು. ಅವರುಗಳು ಮತ್ತಿನಲ್ಲಿ ಮಾಡುವ ಅವಾಂತರವಂತೂ ಹೇಳತೀರದು. ಮತ್ತಿನಲ್ಲಿ ಅನೇಕ ರೀತಿಯ ಕಾನೂನು ಬಾಹಿರ ಚಟುವಟಿಕೆಗಳಿಗಿಳಿಯುವುದು, ಕುಟುಂಬದ ನೆಮ್ಮದಿಯನ್ನು ಹಾಳು ಮಾಡುವುದು, ಹೀಗೆ ಹೇಳುತ್ತಾ ಹೋದರೆ ನೂರಾರು ಅವಾಂತರಗಳು. ಇದಕ್ಕೆಲ್ಲ ನಮ್ಮ ದೇಶದಲ್ಲಿನ ಕಾನೂನುಗಳ ಕೊರತೆ ಹಾಗೂ ಕಾನೂನುಗಳನ್ನು ಜಾರಿಗೊಳಿಸುವಲ್ಲಿ ಇರುವ ನ್ಯೂನತೆಗಳೇ ಕಾರಣ. ಶಾಲೆ ಹಾಗೂ ಲಿಕ್ಕರ್ ಶಾಪ್ಗಳಲ್ಲಿನ ನಡುವಿನ ವ್ಯತ್ಯಾಸ 2015ರಲ್ಲಿ 500 ಮೀಟರ್ ಇತ್ತು. ಅದು 2017ರಲ್ಲಿ 220 ಮೀಟರಿಗೆ ಇಳಿಯಿತು. ಇದನ್ನಾದರೂ ಕಟ್ಟುನಿಟ್ಟಾಗಿ ಎಷ್ಟರ ಮಟ್ಟಿಗೆ ಪಾಲಿಸುತ್ತಿದ್ದಾರೆ ನಮ್ಮ ಮಂತ್ರಿಗಳು ಎನ್ನುವುದೇ ಪ್ರಶ್ನೆಯಾಗಿದೆ. ಸಣ್ಣ ಪುಟ್ಟ ಬೀದಿ ವ್ಯಾಪಾರಿಗಳ ಮೇಲೆ ಕಾನೂನುಗಳನ್ನು ಬಲವಾಗಿ ಹೇರುವಾಗ ಇರುವ ದಕ್ಷತೆ ಬಾರ್ಗಳನ್ನು ತೆರೆಯಲು ಮತ್ತು ಮುಚ್ಚಲು ಕೊಟ್ಟಿರುವ ಸಮಯದ ಗಡುವನ್ನು ಮೀರಿ ಲಿಕ್ಕರ್ ಶಾಪ್ಗಳು ಕಾರ್ಯನಿರ್ವಹಿಸುತ್ತಿರುವಾಗ ಏಕೆ ಇರುವುದಿಲ್ಲ? ಈ ರೀತಿ ಹಗಲು ರಾತ್ರಿ ಎನ್ನದೇ ಸಮಾಜಕ್ಕೆ ಕುಡಿಸಿ ಅದರಿಂದ ಬರುವ ಆದಾಯದಿಂದ ಸರ್ಕಾರ ನಡೆಸುವುದು ತಲೆ ತಗ್ಗಿಸುವಂತಹ ವಿಚಾರವೇ ಸರಿ. ನಾಗಾಲ್ಯಾಂಡ್, ಗುಜರಾತ್, ಅಸ್ಸಾಂ ಮುಂತಾದ ರಾಜ್ಯಗಳಲ್ಲಿ ಶಾಪ್ಗಳನ್ನು ತೆರೆಯಲು ಅನುಮತಿಯೇ ಇಲ್ಲ. ಇದು ಕಾನೂನು ಬಾಹಿರ ಎಂಬ ಕಾನೂನನ್ನು ಅಲ್ಲಿ ಕಟ್ಟುನಿಟ್ಟಾಗಿ ಪಾಲಿಸುತ್ತಿದ್ದಾರೆ.
ಹಾಗಾದರೆ ಇತರೆ ರಾಜ್ಯಗಳಲ್ಲಿ ಈ ಕಾನೂನನ್ನು ಏಕೆ ಜಾರಿಗೊಳಿಸಬಾರದು? ಹಾಗೇನಾದರೂ ಜಾರಿಗೊಳಿಸಿದಲ್ಲಿ ಮದ್ಯಪ್ರಿಯರು ತಮಗೆ ಅಂಟಿದ ಚಟದಿಂದ ಮುಕ್ತರಾಗಿ ಕೆಲಸದತ್ತ ಹೆಚ್ಚು ಗಮನ ಕೊಡುವಂತಾಗಬಹುದು. ಯುವಕರಿಗೆ ಹೆಚ್ಚು ಹೆಚ್ಚು ಉದ್ಯೋಗಾವಕಾಶಗಳನ್ನು ವರ್ಷಪೂರ್ತಿ ನೀಡಿದರೆ ಅದರಿಂದ ತಲಾ ಆದಾಯ ಹೆಚ್ಚುವುದರ ಜೊತೆಗೆ ಸರ್ಕಾರದ ಬೊಕ್ಕಸಕ್ಕೆ ನ್ಯಾಯಯುತವಾದ ಆದಾಯವೂ ಹೆಚ್ಚುತ್ತದೆ. ಮದ್ಯಪ್ರಿಯರು ಮದ್ಯವ್ಯಸನದಿಂದ ದೂರವಾಗಿ ತಮ್ಮ ಕುಟುಂಬದೊಂದಿಗೆ ನೆಮ್ಮದಿಯ ಜೀವನ ನಡೆಸಿದಾಗ ಮಾತ್ರವೇ ಮಂತ್ರಿಗಳು ಒಂದು ಸ್ವಾಸ್ಥ್ಯ ಸಮಾಜವನ್ನು ಕೊಡುಗೆಯಾಗಿ ನಮ್ಮ ದೇಶಕ್ಕೆ ಕೊಟ್ಟಂತಹ ಒಂದು ಹೆಮ್ಮೆ ಮಂತ್ರಿಗಳದ್ದಾಗುತ್ತದೆ. ಇದು ಅನೇಕ ನೊಂದ ಮಹಿಳೆಯರ ಕೂಗು. ಫ್ರೆಂಡ್ಸ್, ನೀವೇನಂತೀರಾ ಈ ಬಗ್ಗೆ ಅನ್ನೋದನ್ನು ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.